ನಮಸ್ಕಾರ ವೀಕ್ಷಕರೇ, Anandasutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಈ ವರ್ಷ ನಿಮಗೆ ಯಾವ ರೀತಿ ಪ್ರಭಾವ ಇರುತ್ತೆ, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ ಆರು, ಹದಿನೈದು, ಇಪ್ಪತ್ನಾಲ್ಕಾಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ, ಮಿಸ್ ಮಾಡದೆ ನೋಡಿ. ನಿಮ್ಮ ಕ್ವಾಲಿಟೀಸ್ ಏನಂತ ತಿಳ್ಕೊಳ್ಳೋಣ. ನೀವು ಸುಂದರವಾಗಿರ್ತೀರಾ, ಪ್ರೀತಿಗೆ ಪ್ರಾಮುಖ್ಯತೆ ಕೊಡ್ತೀರಾ, ಕಲೆಗಳ ಅಭಿಮಾನಿಯಾಗಿರ್ತೀರಾ, ಜೊತೆಗೆ ಕಲಾದವರು ವೃಂದದವರು ಆಗಿರ್ತೀರ ನೀವು. ಹಾಗೆ ವೈಭವದ ಗ್ರಹ ಅಂತಲೇ ಹೇಳ್ಬೋದು ನಿಮ್ಮನ್ನು. ಲಕ್ಷ್ಮೀನ ಸೆಳೆಯುವಂತಹ ಒಂದು ಗ್ರಹ ನಿಮ್ಮದು ವೀನಸ್. ಅಂದರೆ ಒಂದು ಲಕ್ಷ್ಮೀ ದೇವತೆ ಪವರ್ ನಿಮ್ಮಲ್ಲಿ ಇರುತ್ತೆ. ಆದರೆ ನೀವು ಅದನ್ನು ಬಳಸ್ಕೋಬೇಕು ಸರಿಯಾದ ರೀತಿಯಲ್ಲಿ. ಸುಮ್ಮನೆ ಬೇಕಾಬಿಟ್ಟಿಯಾಗೆಲ್ಲ ಖರ್ಚು ಮಾಡಿ ಎಲ್ಲ ಮಾಡಬಾರ್ದು. ಬಂದಿರೋದನ್ನ ಉಳಿಸ್ಕೊಳಕ್ಕೆ ಪ್ಲ್ಯಾನ್ ಮಾಡ್ಬೇಕು ನೀವು. ಹಾಗೆ ನೀವು ಸಾಮಾನ್ಯವಾಗಿ ನಿಮ್ಮ ಸುತ್ತ ಇರುವಂತಹ ಸುಂದರ ಲೋಕಕ್ಕೆ ನೀವು ಉತ್ತಮ ವ್ಯಕ್ತಿಯಾಗಿ ಕಾಣಿಸ್ತೀರ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ಯೋಗ ಹಾಗೂ ವ್ಯವಹಾರ ನೋಡೋದಾದರೆ, ಶುಕ್ರ ಗ್ರಹ ಅಂದರೆ ಉದ್ಯೋಗ ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲಿ ಹೊಸ ಅವಕಾಶನ ತರಲು ಸಹಾಯ ಮಾಡುತ್ತೆ. ಹೊಸ ಯೋಜನೆ ಅಥವಾ ಹೊಸ ಉದ್ಯೋಗ ಅವಕಾಶ ಕೂಡ ನಿಮ್ಮ ಮುಂದೆ ಬರೋ ಸಾಧ್ಯತೆ ಇದೆ. ಸೊ ಯಾರಾದರೂ ಹೊಸ ಕೆಲಸ ಹುಡುಕ್ತಿರೋರ್ಗೆ ಇದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನೀವು ಸೃಜನಶೀಲತೆಯನ್ನು ಹತ್ತಿರದಿಂದ ಅನುಸರಿಸೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಶ್ರೇಷ್ಠತೆನ ಕಾಣಬಹುದು. ಹಾಗಾದರೆ ನೀವು ನಿಮ್ಮ ವೃತ್ತಿಯಲ್ಲಿ ಯಶಸ್ಸು ಪಡೆಯಲು ಹುಮ್ಮಸ್ಸಿಂದ ನಿಮ್ಮ ಪ್ರಯತ್ನನ ಮಾಡಿ, ಇದು ಸೂಕ್ತ ಸಮಯ ಆಗಿದೆ. ಇನ್ನು ಆರ್ಥಿಕ ಸ್ಥಿತಿ ನೋಡೋದಾದರೆ, ಶುಕ್ರ ಗ್ರಹ ವೈಭವ ಮತ್ತು ಸಂಪತ್ತಿನ ಗ್ರಹವಾಗಿದೆ. ಆದ್ದರಿಂದ ನಿಮಗೆ ಈ ವರ್ಷ ಆರ್ಥಿಕ ಸ್ಥಿತಿ ಉತ್ತಮವಾಗಿ ಬದಲಾವಣೆ ಆಗುತ್ತೆ. ಆದರೆ ನಿಮ್ಮ ಪ್ರಯತ್ನ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೇನು ಮಾಡ್ದಂಗೆ ಸುಮ್ಮನೆ ಕೂತು ನನಗೆ ಹಣ ಬರಬೇಕು ಅಂದರೆ ಬರೋದಿಲ್ಲ. ನಿಮ್ಮ ಕೆಲಸನ ನೀವು ಮಾಡ್ತಾ ಇರಬೇಕು, ಅದಕ್ಕೆ ಪ್ರತಿಫಲ ಸಿಗತ್ತೆ. ನಿಮ್ಮ ಹೊಸ ಹಣಕಾಸು ಅವಕಾಶಗಳು ಸಿಗಬಹುದು. ಜೊತೆಗೆ ಆದಾಯನ ಹೆಚ್ಚಿಸೋದ್ರ ಜೊತೆಗೆ ಹೂಡಿಕೆ ಸಂಬಂಧಿಸಿದ ಚಿಂತನೆಯನ್ನು ನೀವು ಮಾಡ್ತಾ ಇರ್ತೀರ. ಈ ಸಮಯ ನಿಮಗೆ ಅನುಕೂಲ ಅಂತ ಹೇಳ್ಬೋದು. ಯಾರಾದರೂ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಮಾಡೋದಿದ್ದರೆ ನೀವು ಡಿಸ್ಕಸ್ ಮಾಡಿ ನಿಮ್ಮ ಹೈಯರ್ ಸೀನಿಯರ್ ಪರ್ಸನ್ಸ್ ಹತ್ರ ಅಥವಾ ಅದರ್ ರಿಲೇಟೆಡ್ ಡಿಪಾರ್ಟ್ಮೆಂಟ್ಸ್ ಅವ್ರ ಹತ್ರ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ನು ರಿಲೇಷನ್ಶಿಪ್ ಅಂತ ಬಂದಾಗ ಶುಕ್ರ ಗ್ರಹ ಪ್ರೀತಿಯ ಗ್ರಹ ಆಗಿರೋದ್ರಿಂದ ಈ ವರ್ಷ ನಿಮ್ಮ ಸಂಬಂಧಗಳಲ್ಲಿ ಶಾಂತಿ ಮತ್ತು ಪ್ರೀತಿ ಜಾಸ್ತಿ ಇರುತ್ತೆ, ತುಂಬಿ ತುಳುಕ್ತಾ ಇರುತ್ತೆ. ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಏನೋ ಕೋಪ ಬಂದ ತಕ್ಷಣ ಒಬ್ಬರೇನೋ ಪ್ರೀತಿಯಿಂದ ಬಂದಿದ್ದಾಗ ನೀವು ಸಿಟ್ಟು ಮಾಡಿದ್ರೆ ಅಲ್ಲಿ ಮನಸ್ತಾಪ ಶುರು ಆಗುತ್ತೆ. ಸೊ ನೀವು ಕೂಲಾಗಿ ಇರಬೇಕು. ಪ್ರೀತಿ ಬರುತ್ತೆ, ನೀವು ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕಷ್ಟೆ. ನಿಮ್ಮ ಕುಟುಂಬ ಸದಸ್ಯರು ಹಾಗೆ ಸ್ನೇಹಿತರ ಹತ್ರ ಒಳ್ಳೆ ಸಂಬಂಧನ ನೀವು ಸೃಷ್ಟಿಸ್ಕೋತೀರ ಈ ವರ್ಷ. ಪ್ರೀತಿ ಸಂಬಂಧಗಳು ಮತ್ತಷ್ಟು ಉತ್ತಮಗೊಳಿಸಲು ನೀವು ಹೆಚ್ಚು ನವೀನವಾದ ನಿರ್ಣಯಗಳನ್ನು ತಗೊಳ್ತೀರ. ಅವ್ರಿಗೋಸ್ಕರ ನಾವಿನ್ನೂ ಯಾವ ರೀತಿ ಸಪೋರ್ಟ್ ಮಾಡ್ಬೋದು, ಏನೆಲ್ಲ ಮಾಡ್ಬೋದು, ಅವ್ರಿಗೆ ಟೈಮ್ ಕೊಡೋಕೆ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು ಅನ್ನೋ ಹಾಗೆ ನಿಮ್ಮ ಪ್ಲ್ಯಾನಿಂಗ್ಸ್ ಇರುತ್ತೆ.
ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ನೋಡೋದಾದರೆ ಹೆಚ್ಚು ಸೃಜನಶೀಲತೆ ಮತ್ತು ಕಲಿಕೆಯ ಆಸಕ್ತಿ ಇರೋದ್ರಿಂದ ನೀವು ಅದನ್ನು ಫಾಲೋ ಮಾಡ್ತೀರಾ ಈ ವರ್ಷ ಹೊಸದು ಹೊಸದು ಕಲಿಯೋದಕ್ಕೆ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕಂಡುಕೊಳ್ಳಲು ನೀವು ಈ ವರ್ಷ ಹೆಚ್ಚು ಸಮಯವನ್ನು ಕೊಡ್ತೀರಾ. ಏನಾದರೂ ಹೊಸ ಕೋರ್ಸಸ್ಗೆ ಜಾಯ್ನ್ ಆಗಿದ್ದರೆ ನೀವು ಟೈಮ್ ಕೊಡ್ತೀರಾ, ಸೊ ನೀಟಾಗಿ ಕಂಪ್ಲೀಷನ್ ಆಗುತ್ತೆ. ಹೊಸ ಕಲಿಕೆಗಳಲ್ಲಿ ಯಶಸ್ಸು ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಇದು ಹೊಸ ವಿಷಯವನ್ನು ಕಲಿಯೋದಕ್ಕೆ ಅತ್ಯುತ್ತಮ ವರ್ಷ ಹಾಗೆ ಅತ್ಯುತ್ತಮ ಸಮಯ ಅಂತ ಹೇಳ್ಬೋದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ ಆರೋಗ್ಯದ ಮೇಲೆ ಹೇಗಿದೆ ಅಂದರೆ, ಈ ಶುಕ್ರಗ್ರಹ ನಿಮ್ಮ ಆರೋಗ್ಯಕ್ಕೆ ಶುಭ ಸಂಕೇತ. ಉತ್ತಮ ಶಕ್ತಿ, ದೃಢತೆ ಮತ್ತು ಶ್ರವಣದ ಕ್ರಿಯೆಗಳಿಗಾಗಿ ಶಕ್ತಿಯ ಅಗತ್ಯ ತುಂಬ ಇದೆ. ಆದರೆ ನಿಮ್ಮ ವೈ ಶ್ರವಣ ವೈಶಿಷ್ಟ್ಯವನ್ನು ಮೀರಿ ಹೆಚ್ಚು ಹೆಚ್ಚು ಆರೋಗ್ಯಕರ ಜೀವನ ಶೈಲಿಯನ್ನು ನೀವು ಅನುಸರಿಸಬೇಕಾಗತ್ತೆ. ಅಂದರೆ ನೀವು ಮೆಡಿಟೇಷನ್ ಮಾಡೋದು, ಕಿವಿನ ಕೂಲಾಗಿ ವಾಯ್ಸ್ನ ಸ್ಲೋ ವಾಯ್ಸಲ್ಲಿ ಕೇಳಿಸ್ಕೊಳೋದು, ತುಂಬ ಕಿರ್ಚಾಡ್ದಂಗೆ ನೀವು ಪ್ರತಿಯೊಂದು ಅಂಗಗಳಿಗೂ ಪ್ರತಿಯೊಂದು ಅಂಶಗಳಿಗೂ ಪ್ರತಿಯೊಂದಕ್ಕೂ ಇಂಪಾರ್ಟೆನ್ಸ್ ಕೊಟ್ಟು ನೀವು ಫಾಲೋ ಅಪ್ ಮಾಡಬೇಕಾಗುತ್ತೆ ನಿಮ್ಮ ಫುಡ್ ರುಟೀನ್ನ. ಅಂದರೆ health ಅಂದರೆ ಇಂಪಾರ್ಟೆಂಟ್, ಯೋಗಾಭ್ಯಾಸ. ಸೊ ಇದರಿಂದ ನೀವು ಕೂತ್ಕೊಂಡು ಸಮಾಧಾನದಲ್ಲಿ ಮೆಡಿಟೇಷನ್ ಮಾಡೋದ್ರಿಂದ ಮನಸ್ಸು ಸಮಾಧಾನ ಸ್ಥಿತಿಗೆ ಬರುತ್ತೆ. ಆವಾಗ ಸುಮ್ಮ ಸುಮ್ಮನೆ ಅರ್ಚಾಡಲ್ಲ, ಸುಮ್ಮ ಸುಮ್ಮನೆ ರೇಗಲ್ಲ, ತಲೆನೋವು ಬರೋದಿಲ್ಲ. ಈ ರೀತಿಯಾಗಿ ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೋಬೋದು. ಹೆಚ್ಚು ನೀರು ಕುಡೀರಿ, ಹೊರಗಡೆ ಫುಡ್ಡೆಲ್ಲ ತಿನ್ನೋಕ್ಕೆ ಹೋಗಬೇಡಿ, ಮಸಾಲೆ ಐಟಮ್ಸು ಹೊರಗಡೆ ಎಲ್ಲ ತುಂಬ ಫಾಸ್ಟ್ ಫುಡ್ಡು ಅಂತೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮನೇಲಿ ಪ್ರಿಪೇರ್ ಮಾಡಿಕೊಂಡು ಊಟ ಮಾಡಿ. ಮಿಕ್ಸ್ಡ್ ಇರಲಿ, ಪ್ರೋಟೀನ್, ವಿಟಮಿನ್ ಎಲ್ಲ ಈ ರೀತಿ ಮಲ್ಟಿ ವಿಟಮಿನ್ ಮಿಕ್ಸ್ಡ್ ಆಗಿರಲಿ ನಿಮ್ಮ ಫುಡ್ಡಲ್ಲಿ, ಸೊ that ನಿಮಗೆ ಎಲ್ಲ ರೀತಿಯ ಬೆನಿಫಿಟ್ಸು ಸಿಗತ್ತೆ.
ಇದಕ್ಕೆ ರಿಲೇಟೆಡ್ ಆಗಿ ಒಂದು ಇನ್ಸ್ಪಿರೇಷನಲ್ story ನೋಡ್ಕೊಂಡು ಬರೋಣ. ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಹುಡುಗಿ ಇದ್ದಳು. ಅವಳ ಹೆಸರು ಅನು ಅಂತ. ಅನುಗೆ ಸಂಗೀತ ಅಂದರೆ ಅತ್ಯಂತ ಪ್ರೀತಿಯ ವಿಷಯ. ಆದರೆ ಅವಳಿಗೆ ಸಂಗೀತ ಸಾಧನೆಗೆ ಉತ್ತಮ ತಂಬೂರಿಯೇ ಇರಲಿಲ್ಲ. ಅವಳ ಬಳಿ ಹಳೆಯ ಕಡಿದ ಜಾರಿದ ತಂಬೂರಿ ಮಾತ್ರ ಇತ್ತು. ಅವಳು ಪ್ರತಿದಿನ ಆ ಹಳೆ ತಂಬೂರಿಯಲ್ಲೇ ಹಾಡ್ತಾ ಇದ್ಲು. ಗಡಿಯಾರವೂ ಕೂಡು ಮುಟ್ಟಿ ನೋಡಿದಂತೆ ಆ ಧ್ವನಿಯ ಮೃದುತ್ವದಿಂದ ಮಾರು ಹೋಗುತ್ತಿತ್ತು. ಹಳ್ಳಿ ಜನರಿಗೆ ಅವಳ ಧ್ವನಿ ಶ್ರಾವ್ಯವಾಗಿ ಕೇಳಿಸ್ತಿತ್ತು. ಆದರೆ ಕೆಲವರು ಅವಳಿಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಒಂದಿನ ರಾತ್ರಿ ಆಕಾಶದಲ್ಲಿ ಬೆಳಗಿದ ಶುಕ್ರಗ್ರಹ ಅವಳ ಪ್ರಾರ್ಥನೆ ಕೇಳಿಸ್ಕೊಂಡು ಶುದ್ಧ ಮನಸ್ಸಿನಿಂದ ಪ್ರೀತಿಯಿಂದ ಸಂಗೀತ ಮಾಡೋರಿಗೆ ಜೀವನದಲ್ಲಿ ಯಾವಾಗಲೂ ಬೆಳೆಯುತ್ತಾರೆ ಎಂದು ತಿಳಿದ ಶೃಂಗಾರದ ದೇವತೆ ಅವಳಿಗೆ ಕನಸಲ್ಲಿ ಬಂದು ಈ ಸಂದೇಶವನ್ನು ಕೊಡ್ತಾರೆ. ಅನು, ನಿನ್ನ ಶ್ರದ್ಧೆ ಮತ್ತು ಪ್ರೀತಿ ನಿನ್ನ ಸ್ವರೂಪಕ್ಕಿಂತ ದೊಡ್ಡದು. ನಿನ್ನ ಆಸೆಯು ಶುದ್ಧವಾದರೆ, ಸಂಕೋಚವಿಲ್ಲದೆ ಹಂಚಿದರೆ ಬ್ರಹ್ಮಾಂಡವೇ ನಿನ್ನ ನೆರವಿಗೆ ಬರುತ್ತದೆ ಎಂದು.
ಮರುದಿನ ಬೆಳಗ್ಗೆ ಅನು ತಂಬೂರಿ ಹಿಡಿದು ಹಳ್ಳಿಯ ನಡುವೆ ನಿಂತು ಹಾಡಲಾರಂಭಿಸ್ತಾಳೆ. ಅವಳ ಧ್ವನಿ ಇಡೀ ಹಳ್ಳಿಗೆ ಆನಂದ ತರುತ್ತೆ. ಆಗ ಸ್ಥಳೀಯ ರಾಜರೊಬ್ಬರು ಆ ದಾರಿಯಲ್ಲಿ ಪ್ರಯಾಣಿಸ್ತಾ ಇರ್ತಾರೆ. ಅನುವಿನ ಧ್ವನಿಯನ್ನು ಕೇಳಿ ಮೋಹಕ್ಕೆ ಬಿದ್ದು ಆಕೆಯ ಬಳಿ ಬಂದು ನಿಜವನ್ನು ತಿಳ್ಕೊಂಡು ಆಕೆ ಪರಿಸ್ಥಿತಿಯನ್ನು ಅರಿತುಕೊಂಡು ಆ ರಾಜರೇ ಅವಳಿಗೆ ಸುಂದರ ನವೀನ ತಂಬೂರಿ ಕೊಡ್ತಾರೆ. ಅನುದಿನವೂ ನೀನು ಹಾಡ್ತಾನೇ ಇರಬೇಕು ಅನು ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಈಗ ತನ್ನ ಕನಸಿನ ತಂಬೂರಿಯೊಂದಿಗೆ ಅನುವಿನ ಜೀವನ ಶುರುವಾಗಿದೆ. ಈ ಕಥೆಯ ಮೌಲ್ಯ ಏನಪ್ಪ ಅಂದರೆ, ನಿಮ್ಮ ಆಂತರಿಕ ಪ್ರೀತಿ ಮತ್ತು ಶ್ರದ್ಧೆ ನಿಮ್ಮ ಸೌಂದರ್ಯ. ನಿಮ್ಮ ಆಸೆ ಶುದ್ಧವಾದರೆ ಹಾಗೂ ಪ್ರೀತಿಯಿಂದ ಹಂಚಿದರೆ ಬ್ರಹ್ಮಾಂಡವೇ ನಿಮ್ಮ ದಾರಿಯನ್ನು ತೆರೆಯುತ್ತದೆ. ಶುಕ್ರನ ಪಾಠವೇ ಸೌಂದರ್ಯ ಹೊರಗಿನದಲ್ಲ, ಶ್ರದ್ಧೆ ಮತ್ತು ಪ್ರೀತಿಯಲ್ಲಿದೆ. ಸೊ ನಿಮ್ಮ ಪ್ರಯತ್ನ ಸದಾ ಮುಂದುವರಿಲಿ ಒಳ್ಳೆ ಮನಸ್ಸಿಂದ ಅಂತ ಈ ಕಥೆಯ ಅರ್ಥ. ಇದನ್ನು ಉಪಯೋಗಿಸ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ನೋಡಿ ಅಂತ ನಾನು ಪ್ರಾರ್ಥಿಸ್ತೀನಿ. ಇನ್ನು ನೀವೇನು ಪರಿಹಾರ ಮಾಡ್ಕೋಬೇಕು ಅಂದರೆ, ಹಬ್ಬದ ದಿನ ಹೊಸ ವರ್ಷ, ವಿಶ್ವವಸುನಾಮ ಸಂವತ್ಸರ ಇರುತ್ತೆ. ಸೊ ನೀವು ಆ ದಿನವನ್ನು ಒಳ್ಳೆ ಮನಸ್ಸಿಂದ ಒಂದು ಶ್ಲೋಕದಿಂದ ಶುರು ಮಾಡಿ. ನಿಮಗೆ ಯಾವ್ದು ಗೊತ್ತಿದೆ ಅದನ್ನು ಹೇಳ್ಕೊಳ್ಳಿ, ಓಕೆನಾ? ಕರಾಗ್ರೆ ವಸತಿ ಲಕ್ಷ್ಮಿ, ಓಂ ಸಹನಾಭವತು, ಅಥವಾ ಸರ್ವಮಂಗಳ ಮಾಂಗಲ್ಯ. ನಿಮ್ಗೆ ಯಾವ ಶ್ಲೋಕ ಗೊತ್ತಿದೆ ಹೇಳ್ಕೊಳ್ಳಿ, ಅಥವಾ ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ. ಹಾಗೆ ಹೊಸ ಬಟ್ಟೆ ಏನಾದರೂ ತೊಗೊಂಡಿದ್ರೆ ಎಣ್ಣೆ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಳ್ಳಿ. ಮನೆಯವರೆಲ್ಲರೂ ಖುಷಿ ಖುಷಿಯಿಂದ ಇರಿ, ಒಳ್ಳೆ ಸಿಹಿಯನ್ನು ಮಾಡಿ. ಹಾಗೆ ಬೇ ಪೂಜೆ ಎಲ್ಲ ಮಾಡಿ ಸಂಜೆ ಚಂದ್ರನ ನೋಡೋ ಅಂಥ ಅಭ್ಯಾಸ ಇದ್ದರೆ ಅದನ್ನು ನೋಡಿ. ಮನೆ ಬಾಗಿಲಿಗೆ ಎರಡೂ ಕಡೆ ಎರಡು ದೀಪವನ್ನು ಹಚ್ಚಿ ನಿಮ್ಮ ಹಿರಿಯರ ಆಶೀರ್ವಾದ ತಗೊಳ್ಳಿ. ಹಾಗೆ ತುಳಸಿ ಗಿಡವನ್ನು ನೆಡೋದ್ರಿಂದ ನಿಮಗೆ ಲಕ್ಷ್ಮೀ ಒಲಿತಾಳೆ. ಅದು ತುಳಸಿ ಒಂದು ಸಾಂಪ್ರದಾಯಿಕ ಆಯುರ್ವೇದಿಕ್ ಗಿಡನೂ ಹೌದು, ನಮ್ಗೆ ಆಕ್ಸಿಜನ್ಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಧನವೃದ್ಧಿ, ಸಮಾಧಾನ ಮತ್ತು ಆರೋಗ್ಯ ತರಕ್ಕೆ ಸಹಾಯ ಮಾಡುತ್ತೆ. ಸೊ ಗಿಡ ನೆಟ್ಟು ಈ ವರ್ಷನ ಪ್ರಾರಂಭ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಹಾಗೆ ಓಂ ಶುಕ್ರದೇವಾಯ ನಮಃ ಅಂತ ಜಪ ಮಾಡಿ ನೂರ ಎಂಟು ಬಾರಿ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಅನುಕೂಲದ ಸಮಯದಲ್ಲಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ತುಂಬ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಯಾರಾದರೂ ಇಂಪಾರ್ಟೆಂಟ್ ವ್ಯಕ್ತಿಗಳಿದ್ದರೆ ಈ ಡೇಟ್ ಆಫ್ ಬರ್ತಲ್ಲಿ
ಅವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.